ಮಲ್ಪೆರು ಪೂರ ಪಂದ್ ಯಾನ್ ನಿಕ್ಲೆಗ್ ಒಂಜಿ ಎಕ್ಸಾಂಪಲ್ ಕೊರ್ಪೆ ತುಲೆ. ಇಂಚ ಚಾಟ್ ಮಲ್ಪೆರು ನಾರ್ಮಲ್ ಅದು. ಓಕೆ, ಮಲ್ತಾಯ್ಬೊಕ್ಕ ನಂಬರ್ ಕೇನ್ವೆರು. ನಂಬರ್ ಕೇಂದಾಯ್ಬೊಕ್ಕ ಯಾನ್ ಇತ್ತೆ ನಂಬರ್ ಕೊರ್ಪೆ. ಓಕೆ, ಇಂಚ ನಂಬರ್ ಸೆಂಡ್ ಮಲ್ತಿನಿ ತುಲೆ. ನಂಬರ್ ಸೆಂಡ್ ಮಲ್ತೆ ತುಲೆ. ಇತ್ತೆ ನಂಬರ್ ಯಾನ್ ಅಲ್ಪ ಕೊರಿನೆ. ಮುಲ್ಪ ಹಾಯ್ ಪಂದ್ ಬತ್ತುಂಡು, ಗೊತ್ತಾಂಡ? ಇಂಚ ಇಂಚ ಹಲೋ ಪೂರ ಪಂದ್ ಬತ್ತುಂಡು. ಜನಕುಲು ದಾದ ಮಲ್ಪೆರು? ಹಾ, ಏರ್ ಒಂಜಿ ಪೊನ್ನು ತಿಕ್ಕಿಯರು ಪೂರ ಪಂದು ಮೊಕಲೆ ಮಂಗೆ ಅವರೆ ಹಲೋ ಪಂದ್ ಕಡಪುರುವೆರು. ಇತ್ತೆ ಆಲ್ ಕೇನುವಲ್, ವಿಡಿಯೋ ಕಾಲ್ ಮಲ್ಪುವರ ಪೂರ ಪಂದ್ ಕೇನುವೆರು. ಅಂಚಿ ಬತ್ತು ಅಂಚಿ ಬತ್ತು ಪೂರ ಎಲ್ಲ ಗೊತ್ತಾವಡು, ಗೊತ್ತಾಂಡ? ಒಂಚೂರು ನೆತ್ತ ಬಗ್ಗೆ ಐಡಿಯಾ ತಿಕ್ಕಡು. ಸೋಷಿಯಲ್ ಮೀಡಿಯಾಡ್ ಎಂಚ ಎಂಚ ಮಾತ ಎಂಚಿನ ಜನಕ್ಕಲು ಮಾತ ಹನಿಟ್ರ್ಯಾಪ್ ಮಲ್ಪೆರು. ಇತ್ತೆ ವಿಡಿಯೋ ಕಾಲ್ ಮಲ್ಪೆರು. ವಿಡಿಯೋ ಕಾಲ್ ಮಲ್ಪನಾಗ ಫುಲ್ ಶರ್ಟ್ ಪೂರ ಇಂಚ ದೆತ್ತದು ಉಪ್ಪೇರು. ಯಾನ್ ಇಂಚ ಹಲೋ ಪನ್ಪೆ, ಹಾಲು ಪೂರ ಇಂಚ ದೆತ್ತದು ತೊಜಪವಲು. ದೆಪ್ಪನಾಗ ಅವೇನಾಲು ರೆಕಾರ್ಡ್ ಮಲ್ಪಲು. ರೆಕಾರ್ಡ್ ಮಲ್ತದು ಕೂಡ ಎಂಕೆ ಸೆಂಡ್ ಮಲ್ಪಲು. ತೂಲ, ನಿನ್ನ ಪೂರ ರೆಕಾರ್ಡ್ ಆತುಂಡು, ರೆಕಾರ್ಡ್ ಆತುಂಡು. ಯಾನಿತ್ತೆ ಒಂದೇನು ಸೋಷಿಯಲ್ ಮೀಡಿಯಾಡ್ ಪಾಡುವೆ, 10,000 ಪಾಡು, 20,000 ಪಾಡು ಪಾಡು. ಈ ಮರ್ಯಾದೆ ಇತ್ತಿನಕುಲು ದಾದ ಮಲ್ಪೆರು ಪನ್ನಗ, ಅಕುಲು ಗೂಗಲ್ ಪೇ ನಂಬರ್ ಕೊರು ಪಂದ್ ಅಕುಲು ಕಾಸು ಪಾಡು ಒಂದೇ ಉಪ್ಪೇರು ಪೋಡಿದು. ಯಾನ್ 1 ರೂಪಾಯಿ ಪಾಡುಜಿ. ತುಳಿತ್ತೆ ಇತ್ತೆ ವಿಡಿಯೋ ಕಾಲ್ ಬೈದು ಮಲ್ಪೇರು ಮಲ್ಪೇರು ತುಳಿ. ಎಲ್ಲ ಕಾಲ್ ಮೀ. ಒಂಜಿ ಕಾಲ್ ಬೈದನೆ ಅಂದ ದೈದುಜಿ. ಓಕೆ, ಅಂದೆ ಒಂಜಿ ತುಲೆ ದೈದುಜಿ. ಇಂಚ ಪೂರ ಆಪುಂಡು ಕೆಲವು ಮಾತ. ತೂಕ ಅಲ್ಲ. ಹ್ಞೂ, ಏ ಬರ್ಪುಂಡಿತ್ತ ಕಾಲು. ಓಕೆ, ವಿಡಿಯೋ ಕಾಲ್ ಬಂದು ಕೇಂದ್ರ. ಓಕೆ ಪೂರ ಒಂದು ಕಡುಪುರಿಯ ಕರೆಕ್ಟ್ ಕವರ್ ಅವಡ ರಡ್ಲ ನಂಗೆ ಕರೆಕ್ಟ್.
ಎಂಕಲ್ನ ಚಂಗ ಮಾಸ್ಟರ್ ಉಂಡು, ಚಂಗ ಮಾಸ್ಟರ್ APMCದ ಎಂಕಲ್ನ ಅಧ್ಯಕ್ಷರು ಮೇರ್. ಮೇರ್ ಹನಿ ಟ್ರ್ಯಾಪ್ದ ಅಕಲ್ನ ಅಕಲ್ನ ಟ್ರ್ಯಾಪ್ ಮಲ್ತೊಂದುಲ್ಲೆರ್ ತುಲೆ.
ಕೆಲವರೆ ಗೊತ್ತು ಜಂಡನ ಪೂರ ಕೆಲವರು ಮೆಸೇಜ್ ಮಲ್ತದ್ದು ಸೋಷಿಯಲ್ ಮೀಡಿಯಾ ಕಾಸು ಗೀಸು ಅವು ಒಂದು ಪೂರ ಮಲ್ಪೆರು.
ಡ್ರೆಸ್ ಚೇಂಜ್ ಮಾಡ್ಕೊಂಡು. ಡ್ರೆಸ್ ಚೇಂಜ್ ಮಾಡ್ಕೊಂಡಿಲ್ಲ.
ಬತ್ತುಂಡು ಬತ್ತುಂಡು ತುಲೆ. ವಿಡಿಯೋ ಕಾಲ್ ಬತ್ತುಂಡು ತುಲೆ. ವಿಡಿಯೋ ಕಾಲ್ ಬತ್ತುಂಡು. ಆನ್ ಉಂಡದ? ವಿಡಿಯೋ ಆನ್ ಉಂಡದ?
ಆನ್ ಆನ್.
ಹಾಯ್. ತುಲೆ.
ಇಂಚ ಪೂರ ವಿಡಿಯೋ ಕಾಲ್ ಮಲ್ಪೆರ್. ಮ್ಯೂಟ್ ಮಲ್ತೆ ತುಲೆ. ಒಂದು mostly computer video direct upload ಮಲ್ತೆ ಇತ್ತೊಂದು ಮಲ್ತಿನ ಅಂದು ತುಲೆ. ಕಟ್ ಮಲ್ತೇರು. ಇತ್ತೆ ನನ್ನ ಬ್ಲ್ಯಾಕ್ ಮೇಲ್ ಬರ್ಪ.